ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕರ್ನಾಟಕ ಕಾವಲು ಪಡೆ ಹಾಗೂ ಪ್ರಗತಿಪರ ಸಂಘಟನೆಯ ವತಿಯಿಂದ ಮಹಾತ್ಮ ಅಯ್ಯಂಕಾಳಿರವರ ನೂರ ಅರವತ್ತೆರಡನೇ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಎಲ್ಲ ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತು
ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಅಯ್ಯಂಕಾಳಿರವರ ಹೋರಾಟದ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು.
ನಮ್ಮ ಮಹಾತ್ಮ ಅಂತ ಹೆಸರಾಗಿರ್ತಕ್ಕಂತಹ ಮಹಾತ್ಮ ಗಾಂಧಿನೇ ಇವರಿಗೆ ಮಹಾ ಇವರಿಗೆ ಮಹಾತ್ಮ ಎಂದ ಹೇಳಿದ ಏಕೈಕ ವ್ಯಕ್ತಿ ಕೇರಳ ರಾಜ್ಯದ ಅಯ್ಯಂಕಾಳಿರವರು.
ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಮಾತನಾಡಿ, ಹಿಂದುಳಿದವರು ಮತ್ತು ದಲಿತರ ಬಗ್ಗೆ ಅಯ್ಯಂಕಾಳಿರವರು ಶಾಸಕರಾಗಿ ಹೋರಾಟ ಮಾಡಿದರು ಎಂದು ತಿಳಿಸಿದರು.
ಅವರು ಇವತ್ತು ಅವರ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಅವರ ಬಗ್ಗೆ ಹೆಚ್ಚು ನನಗೆ ಗೊತ್ತಿಲ್ಲದಿದ್ದರೂ ಕೆಲವು ಮಾತುಗಳನ್ನ ಮಾತ್ರ ನಾನು ಆಡಕ್ಕೆ ಇಷ್ಟಪಡ್ತೇನೆ.
ಇದೇ ವೇಳೆ ವಕೀಲರಾದ ಕಾಳಸ್ವಾಮಿಯವರು ಮಾತನಾಡಿ, ಅಯ್ಯಂಕಾಳಿರವರು ಹತ್ತೊಂಬತ್ತು ನೂರ ಏಳರಲ್ಲಿ ಸಾಧು ಜನ ಪರಿಪಾಲನಾ ಸಂಘ ಎಂಬ ಸಂಘಟನೆ ಕಟ್ಟಿ ದಲಿತರ ಮತ್ತು ಹಿಂದುಳಿದವರನ್ನು ಸಂಘಟಿಸಿ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ದೇವಸ್ಥಾನಕ್ಕೆ ಪ್ರವೇಶ ಕೊಡಿಸಿದವರು ಹಾಗೂ ದಲಿತ ಹೆಣ್ಣು ಮಕ್ಕಳಿಗೆ ಪೂರ್ಣ ಪ್ರಮಾಣದ ವಸ್ತ್ರವನ್ನು ಹಾಕುವಂತೆ ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ ಎಂದು ತಿಳಿಸಿದರು.
ಅಸ್ಪೃಶ್ಯತೆ ವಿರುದ್ಧವಾಗಿ ಅಂದಿನ ಕಾಲಮಾನದಲ್ಲಿ ಅವರು ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತು ಅವರ ಜನ್ಮ ದಿನೋತ್ಸವದ ಶುಭಾಶಯಗಳು. ಯಾರೇ ಆಗಿರಲಿ, ನಾವು ರಾಷ್ಟ್ರ ನಾಯಕರನ್ನ ನಾವು ಗೌರವಿಸುವಂತ ಕೆಲಸ ಮಾಡೋದು ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಹಾಗಾಗಿ ನೂರ ಅರವತ್ತೆರಡನೇ ಅಯ್ಯಂಕಾಳಿರವರ ಜಯಂತಿಯ ಶುಭಾಶಯಗಳು ತಿಳಿಸ್ತೇನೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಕಾರ್ಯದರ್ಶಿ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷ, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಚಲವಾದಿ, ಸೋಮಣ್ಣ ಮಂಟೇಶ್, ಶಿಶಿ ದೇವರಾಜ್, ನಿವೃತ್ತ ಪೊಲೀಸ್ ಕೃಷ್ಣಮೂರ್ತಿ, ಮಲ್ಲಯ್ಯ ಮಾಸ್ಟರ್ ಬೆಳ್ಳಯ್ಯ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಎಲ್ಲ ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತು ನಮ್ಮ ಮಹಾತ್ಮ ಅಂತ ಹೆಸರಾಗಿರ್ತಕ್ಕಂತಹ ಮಹಾತ್ಮ ಗಾಂಧಿನೇ ಇವರಿಗೆ ಮಹಾ ಇವರಿಗೆ ಮಹಾತ್ಮ ಎಂದ ಹೇಳಿದ ಏಕೈಕ ವ್ಯಕ್ತಿ ಕೇರಳ ರಾಜ್ಯದ ಅಯ್ಯಂಕಾಳಿರವರು. ಅವರು ಇವತ್ತು ಅವರ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೆಚ್ಚು ನನಗೆ ಗೊತ್ತಿಲ್ಲದಿದ್ರು ಕೆಲವು ಮಾತುಗಳನ್ನ ಮಾತ್ರ ನಾನು ಆಡಕ್ಕೆ ಇಷ್ಟಪಡ್ತೇನೆ. ಅಸ್ಪೃಶ್ಯತೆ ವಿರುದ್ಧವಾಗಿ ಅಂದಿನ ಕಾಲಮಾನದಲ್ಲಿ ಅವರು ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತು ಅವರ ಜನ್ಮ ದಿನೋತ್ಸವದ ಶುಭಾಶಯಗಳು. ಯಾರೇ ಆಗಿರಲಿ, ನಾವು ರಾಷ್ಟ್ರ ನಾಯಕರನ್ನ ನಾವು ಗೌರವಿಸುವಂತ ಕೆಲಸ ಮಾಡೋದು ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಹಾಗಾಗಿ ನೂರ ಅರವತ್ತೆರಡನೇ ಅಯ್ಯಂಕಾಳಿರವರ ಜಯಂತಿಯ ಶುಭಾಶಯಗಳು ತಿಳಿಸ್ತೇನೆ. ಧನ್ಯವಾದಗಳು.
ನೀವು ಹೋಗ್ತೀನಿ ಅಂದಾಗ ನಾವು ಬರ್ತದೆ.
ಓಕೆ. ಹ್ಮ್.
ದಯವಿಟ್ಟು ಮಾತಾಡಿ.
ನಿರೂಪಣೆ ಮಾಡಿ, ನೀವು ಮಾಡಿ.
ಯಾರಾದ್ರೂ ಮಾಡ್ಬೋದು. ಮಾತಾಡ್ತೀಯಾ? ಆ, ಸ್ನೇಹಿತರೆ, ಓಕೆನಾ? ಸ್ನೇಹಿತರೆ, ಈ ದಿನ ಕೇರಳ ರಾಜ್ಯದ ಮಹಾನ್ ಸಮಾಜ ಸುಧಾರಕ, ಪುಣ್ಯ ಸಮಾಜಕ್ಕೆ ಸೇರಿದಂತ ಅಯ್ಯನ್ ಕಾಳಿ ಅವರ ನೂರ ಅರವತ್ತೆರಡನೇ ಜಯಂತಿಯ ಶುಭಾಶಯಗಳು ತಮ್ಮೆಲ್ಲರಿಗೂ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಪ್ರತಿನಿಧಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಸಭೆಯ ಸಮಾರಂಭದ ಭಾಗವಹಿಸಿರ್ತಕ್ಕಂಥ ನಮ್ಮ ಛಲವಾದಿ ಸಂಘದ ಅಧ್ಯಕ್ಷರಾದ ಆರ್ ಸೋಮಣ್ಣ ಅವರು ಹಾಗೂ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಮುಬಾರಕ್ ಅವರು ಮತ್ತು ರಮಾನಂದ್ ಸರ್ ಅವರು, ಮಿಮಿಕ್ರಿ ರಾಜು ಅವರು, ಸಾದಿಕ್ ಅವರು, ಸಿ ಜಿ ದೇವರಾಜ್ ಅವರು, ನಮ್ಮ ನಿವೃತ್ತ ಪೊಲೀಸರು, ಮತ್ತೆ ನಮ್ಮ ಸಿ ಸಿ ದೇವರಾಜ್ ಅವರ ಚಿಕ್ಕಬಳ್ಳಿ ಅವರು, ನಮ್ಮ ಕಡೆಯವರು. ಈ ದಿನ ಸಮಾಜ ಸುಧಾರಕರ ಕುರಿತು ನಮ್ಮ ಅಬ್ದುಲ್ ಮಾಲಿಕ್ ಅವರು ಮಾತಾಡ್ತಾರೆ.
ನೀವು ಮಾಡಿ ಬ್ರದರ್ ವಿಡಿಯೋ.
ಅಯ್ಯಂಕಾಳಿ ಅವರ ಜನ್ಮದಿನ ಜಯಂತಿಯನ್ನ ನಮ್ಮ ಕರ್ನಾಟಕ ಕಾವಲು ಪಡೆ ಮತ್ತು ಘಟಕದ ಅಧ್ಯಕ್ಷರಾದ ಶ್ರೀಯುತ ಸೋಮಣ್ಣವರು, ರಾಜನವರು ಮತ್ತು ಪ್ರಗತಿಪರ ನ್ಯಾಯವಾದಿಗಳಾದ ನಮ್ಮ ನಾಯಸ್ವಾಮಿಯವರು ಹಾಗೂ ಮಾಜಿ ಪೊಲೀಸರು ಹಾಗೂ ಆತ್ಮೀಯ ದೇವರಾಜರವರು, ಮುಬಾರಕ್ರವರು, ನನ್ನ ಮಿತ್ರ
ಗುಲಾಬಿ ಗುಲಾಬಿ.
ಮಲ್ಲಯ್ಯನವರು ಮಲ್ಲಯ್ಯನವರು ಹಾಗೂ ನಮ್ಮ ಮಂಡ್ಯಲಿಂಗನವರು ಹಾಗೂ ಎಲ್ಲ ನನ್ನ ಆತ್ಮೀಯ ಬಂಧುಗಳು ಮತ್ತು ಈ ಕಾರ್ಯಕ್ರಮದ ಸಾಕ್ಷೀಕರಿಸ ಸಾಕ್ಷೀಕರಿಸ್ತಕ್ಕಂಥ ಶ್ರೀಯುತ ಎಂ ಎ ಕೆ ರಾಜನವರು, ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಸೋಮಣ್ಣವರು, ಈ ದಿನ ಅವರ ಜಯಂತಿ ದಿನ. ಇವರು ಅಂದಿನ ಕಾಲಮಾನಕ್ಕೆ ದಲಿತ ವಿರೋಧಿ ಅಂತ ಅಂತಕ್ಕಂಥದ್ದನ್ನ ಅದನ್ನ ಎತ್ತಿ ಹಿಡಿದವರು, ದಲಿತ ದಮನಿತರನ್ನ ಉದ್ಧಾರ ಮಾಡ್ತಕ್ಕಂಥವ್ರು, ದಲಿತರನ್ನ ಸಮ ಸಮಾಜಕ್ಕೆ ತಂದವರು, ಆಮೇಲೆ ದಲಿತರವರ ಬಗ್ಗೆ ಅನೇಕ ರೀತಿಯ ಚಳುವಳಿಗಳನ್ನ ಮಾಡಿದವರು, ದಲಿತರ ಪರವಾಗಿ ಸಮಾನತೆಯನ್ನು ಎತ್ತಿ ಹಿಡಿದವರು ಮತ್ತು ಜೊತೆಗೆ ಇವರು ಮಾನ್ಯ ಶಾಸಕರು ಕೂಡ ಆಗಿದ್ದರು ಶಾಸಕರು ಆಗಿದ್ರು ಮತ್ತು ಸಮಾಜ ಚಿಂತಕರಾಗಿದ್ದು ಸಮ ಸಮಾಜವನ್ನ ಕಟ್ಟಲು ಆ ಕಂಕಣಿ ಬದ್ಧರಾಗಿರ್ತಕ್ಕಂಥವ್ರು. ಈ ಎಲ್ಲ ರೀತಿಯ ಸಮಾಜ ಸುಧಾರಕರು. ಈ ಸಮಾಜ ಸುಧಾರಕರ ಜಯಂತಿಯನ್ನು ಆಚರಣೆ ಮಾಡತಕ್ಕಂಥದ್ದು ನಮ್ಮೆಲ್ಲ ನಮ್ಮೆಲ್ಲರಿಗೂ ಸಂತೋಷ ಆಗುತ್ತೆ. ಮತ್ತು ಎಲ್ಲ ಆ, ನನ್ನ ಸನ್ಮಿತ್ರರಿಗೂ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದವ್ರಿಗೂ, ನನ್ನ ಕರೆದು ಮಾತನಾಡಿರ್ತಕ್ಕಂಥವ್ರಿಗೂ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಈ ಜಯಂತಿ.